ಅದಕ್ಕೆ ಅವನು, ನಿನ್ನ ಹೆಸರು ಇನ್ನು ಮೇಲೆ ಯಾಕೋಬನೆಂದು ಎಣಿಸಿಕೊಳ್ಳುವುದಿಲ್ಲ, ಇಸ್ರಾಯೇಲ್ ಎಂದು ಹೆಸರಾಗುವುದು. ಆದಿಕಾಂಡ ಮೂವತ್ತೆರಡು ಇಪ್ಪತ್ತೆಂಟನೇ ವಾಕ್ಯ. ದೇವರು ಯಾಕೋಬನು ತನ್ನ ನಿಜ ಸ್ವಭಾವವನ್ನು ಒಪ್ಪಿಕೊಂಡ ಕೂಡಲೇ ಅವನನ್ನು ದೇವರು ಬದಲಾಯಿಸಿದನು. ದೇವರಿಗೆ ನಿಮ್ಮನ್ನು ಬದಲಾಯಿಸುವುದಕ್ಕೆ ಬಹಳ ಸಮಯದ ಅವಶ್ಯಕತೆ ಇಲ್ಲ. ನೀನು ನಿನ್ನ ಹೃದಯವನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡುವುದಾದರೆ ದೇವರು ಆ ಕ್ಷಣವೇ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ದೇವರ ಮಕ್ಕಳೇ, ಈ ದಿನ, ಈ ವರ್ಷ ದೇವರ ಮುಂದೆ ಯಥಾರ್ಥವಾದ ಆಳವಾದಂತಹ ಒಪ್ಪಿಸಿಕೊಡುವಂತಹ ಸ್ವಭಾವದಿಂದ ನೀನು ಬರುವುದಾದರೆ ನಿನ್ನನ್ನು ದೇವರು ಆ ಕ್ಷಣವೇ ಬದಲಾಯಿಸ್ತಾನೆ. ಈ ವರ್ಷ ಒಂದು ಬದಲಾವಣೆಯ ವರ್ಷವಾಗಿರುತ್ತೆ. ಗಾಡ್ ಬ್ಲೆಸ್ you ನಿಮ್ಮನ್ನು.